ಬಂದೇ ಬಿಡ್ತಲ್ಲ ಬಿಗ್ ಮೆಸೇಜ್? CM ಸೇಫ್, ಸರ್ಕಾರವೂ ಸೇಫ್. ಕಮಲ ದಳಕ್ಕೆ ಇದೆಂಥ ದುಸ್ಥಿತಿ? ದಿಲ್ಲಿ ಕಾಂಗ್ರೆಸ್ನಿಂದ ಬಂದೇ ಬಿಡ್ತಲ್ಲ ಬಿಗ್ ಮೆಸೇಜ್? CM siddaramaiah ಕುರ್ಚಿ ಸೇಫ್, ರಾಜ್ಯ ಸರ್ಕಾರವೂ ಸೇಫ್. 2028ರ ವಿಧಾನಸಭಾ ಚುನಾವಣೆಗೆ ರಾಗ ತೆಗೆದುಕೊಂಡ ದಿಟ್ಟ ನಿರ್ಧಾರ ಕೈಕಮಲದ ಬುಡ ಗಡಗಡ ಅಲುಗಾಡುವಂತೆ ಮಾಡಿದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಜೆಡಿಎಸ್ ಬಿಡಿ, ಬಿಜೆಪಿಗೆ ಯಾಕೆ ಬಂತು ಇಂಥ ದುಸ್ಥಿತಿ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಅಂದುಕೊಂಡಿದ್ದೇ ಒಂದು, ಈಗ ಆಗ್ತಿರೋದೇ ಮತ್ತೊಂದು. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಇದೇ ಡಿಸೆಂಬರ್ನಲ್ಲಿ siddaramaiah CM ಕುರ್ಚಿಯನ್ನ dk shivakumar ಅವರಿಗೆ ಬಿಟ್ಟುಕೊಡಬೇಕಾಗಿತ್ತು. ಆದ್ರೀಗ ಅದ್ಯಾವುದೂ ಆಗ್ತಿಲ್ಲ, ಆಗೋದ್ ಕೂಡ ಇಲ್ಲ ಅನ್ನೋ ಮಾತುಗಳಿಗೆ ರೆಕ್ಕೆ ಪುಕ್ಕ ಹುಟ್ಟುಕೊಂಡಿದೆ. ಬಲವಾದ ರೀಸನ್ ಒಂದನ್ನ CM siddaramaiah rahul gandhi ಅವರಿಗೆ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಆ ರೀಸನ್ ಕೇಳಿ ಖುದ್ದು rahul gandhi ಅವರೇ ಫಿದಾ ಆಗಿ ಹೋಗಿದ್ದಾರೆ. ಈ ಟರ್ಮ್ ಫುಲ್ siddaramaiah CM ಆಗಿ ಮುಂದುವರಿಯಲಿದ್ದಾರೆ. ಹಾಗಾದ್ರೆ rahul gandhi ಅವರಿಗೆ CM siddaramaiah ಹೇಳಿದ್ದೇನೋ? ರಾಜ್ಯ ಕಾಂಗ್ರೆಸ್ನಲ್ಲಿ siddaramaiah ಸಿಂಗಲ್ ಶೇರ್ನಂತೆ ಮುನ್ನುಗ್ಗುತ್ತಿರೋದಾದ್ರೂ ಹೇಗೆ ಗೊತ್ತಾ? ಅದನ್ನು ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ಕಟ್ಟಿಹಾಕಲು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಅವಕಾಶ ಸಿಕ್ಕಿದ್ದೆಲ್ಲವನ್ನು ಬಳಸಿಕೊಳ್ತಿದ್ದಾರೆ. ಮೂಡ ವಾಲ್ಮೀಕಿ ಹಗರಣಗಳ ಬಗ್ಗೆ ಬೀದಿಗಿಳಿದು ಹೋರಾಟ ಮಾಡಿದ್ವು. ಬೆಂಗಳೂರು ಸೇರಿದಂತೆ ರಾಜ್ಯದ ಉದ್ದಗಲಕ್ಕೂ ಇರೋ ರಸ್ತೆ ಗುಂಡಿಗಳ ಬಗ್ಗೆ ಎಲ್ಲರ ಗಮನ ಸೆಳೆದ್ರು. ಸಾಲ್ದು ಅಂತೇಳಿ siddaramaiah ಮತ್ತು ಡಿಸಿಎಂ ಡಿಕೆಶಿ ಅವರ ಕಾರ್ಯವೈಖರಿ, ಅಧಿಕಾರ ಹಂಚಿಕೆಯ ಕಿತ್ತಾಟದ ಬಗ್ಗೆ ಬಿಟ್ಟಿ ಭವಿಷ್ಯಗಳನ್ನ ಹೇಳ್ಕೊಂಡು ತಿರುಗಾಡ್ತಿದ್ದಾರೆ. ಜೊತೆಗೆ ಸರ್ಕಾರದ ಸಾಲ, ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ಪರದಾಟ, ಶಾಸಕರಿಗೆ ಅನುದಾನ ನೀಡದೇ ಇರೋದು, ಈ ಎಲ್ಲ ವಿಷಯಗಳು ರಾಜ್ಯ ಸರ್ಕಾರಕ್ಕೆ ಸ್ವಲ್ಪ ಕಿರಿಕಿರಿಯನ್ನುಂಟು ಮಾಡಿವೆ. ಅಷ್ಟೇ ಅಲ್ಲ, ವಿಪಕ್ಷಗಳು ಭಾವಿಸಿದಂತೆ ಇದೇ ಡಿಸೆಂಬರ್ ತಿಂಗಳಲ್ಲಿ dk shivakumar ಈ ರಾಜ್ಯದ ಸಿಎಂ ಆದ್ರೆ ವಿಪಕ್ಷಗಳಿಗೆ ರೊಟ್ಟಿ ತಾನಾಗೆ ಜಾರಿ ತುಪ್ಪಕ್ಕೆ ಬಿದ್ದಂತಾಗೋದು ಗ್ಯಾರಂಟಿ. ಎಲ್ಲಕ್ಕಿಂತ ಮುಖ್ಯವಾಗಿ 2028ರಲ್ಲಿ ಕರ್ನಾಟಕದಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದು ಕಗ್ಗಂಟಾಗೋದು ಕೂಡ ಪಕ್ಕಾ ಅನ್ನೋ ಲೆಕ್ಕಾಚಾರಗಳಿವೆ. ಇದನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿರೋ CM siddaramaiah rahul gandhi ಅವರ ಜೊತೆ ಈ ಬಗ್ಗೆ ಸುದೀರ್ಘ ಮಾತುಕತೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. siddaramaiah ಮಾತನ್ನ ಕೇಳಿರೋ rahul gandhi siddaramaiah ಈ ಟರ್ಮ್ ಫುಲ್ ಸಿಎಂ ಆಗಿ ಮುಂದುವರಿಯಲು ಒಪ್ಪಿದ್ದಾರೆ ಎನ್ನಲಾಗುತ್ತಿದೆ. ಇಂಥ ಒಂದು ಮೆಸೇಜ್ ಸಿದ್ದು ಟೀಮ್ಗೆ ಸಿಕ್ಕಿದ್ದೆ ತಡ ಸಚಿವ ಸಂಪುಟ ಪುನರ್ರಚನೆಗೆ ಭರ್ಜರಿ ಸಿದ್ಧತೆ ಮಾಡಿಕೊಂತಿದ್ದಾರೆ. ಇನ್ನ CM siddaramaiah rahul gandhi ಮುಂದಿಟ್ಟಿರೋ ವಿಷಯಗಳೇನು ಅಂತ ನೋಡೋದಾದ್ರೆ, ನಂಬರ್ 1, ಸಂಪುಟ ಪುನರ್ರಚನೆ. siddaramaiah ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದು 2.5 ವರ್ಷಗಳಾಗಿವೆ. ಹೀಗಾಗಿ ಈಗ ಸಂಪುಟ ಪುನರ್ರಚನೆ ಮಾಡಿ ಸರ್ಕಾರದ ವೇಗಕ್ಕೆ ಚುರುಕು ಮುಟ್ಟಿಸಬೇಕಾಗಿದೆ. ಇಲ್ಲ ಅಂದ್ರೆ 2028ರಲ್ಲಿ ಕರ್ನಾಟಕದಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಅಸಾಧ್ಯ ಅಂತೇಳಿ siddaramaiah rahul gandhi ಅವರಿಗೆ ತಿಳಿಸಿದ್ದಾರೆ ಎನ್ನಲಾಗ್ತಿದೆ. ನಿಜ ಹೇಳಬೇಕು ಅಂದ್ರೆ ತಮ್ಮ ಸಂಪುಟದ ಕೆಲ ಸಚಿವರ ಕಾರ್ಯವೈಖರಿ siddaramaiah ಸುತಾರಾಮ್ ಇಷ್ಟ ಆಗಿಲ್ಲ.
ಏಕೆಂದ್ರೆ ತಮ್ಮ ಸಂಪುಟದ ಒಂದೆರಡು ಸಚಿವರು ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಮಾತಿನಂತೆ ಕೆಲಸ ಮಾಡುತ್ತಿದ್ದಾರಂತೆ. ಹೀಗಾಗಿ ಬಿಹಾರ ಚುನಾವಣೆ ಮುಗಿದ ಕೂಡಲೇ ಇಲ್ಲವೇ ಡಿಸೆಂಬರ್ ತಿಂಗಳೊಳಗೆ ಸಂಪುಟದ 12 ಸಚಿವರನ್ನ ಕೈಬಿಟ್ಟು ಹೊಸಬರಿಗೆ ಸಂಪುಟದಲ್ಲಿ ಅವಕಾಶ ಮಾಡಿಕೊಡಲು siddaramaiah ಪ್ಲಾನ್ ಮಾಡಿದ್ದಾರೆ. ಜೊತೆಗೆ ಸಂಪುಟದ ಕೆಲ ಹಿರಿಯ ಸಚಿವರನ್ನ ಕೈಬಿಟ್ಟು ಅವರನ್ನ ಮುಂದಿನ 2.5 ವರ್ಷಗಳ ಕಾಲ ಪಕ್ಷ ಸಂಘಟನೆ ಮತ್ತು ಚುನಾವಣೆಯ ದೃಷ್ಟಿಕೋನದಲ್ಲಿ ಬಳಸಿಕೊಳ್ಳಲು ಕಾಂಗ್ರೆಸ್ ಪಕ್ಷ ಚಿಂತನೆ ನಡೆಸಿದೆ ಎನ್ನಲಾಗುತ್ತಿದೆ. ನಂಬರ್ 2, 2028ರಲ್ಲಿ ಪಕ್ಷ ಮತ್ತೆ ಅಧಿಕಾರಕ್ಕೆ. ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಎಷ್ಟು ಸಂಕಷ್ಟದಲ್ಲಿದೆ ಅಂದ್ರೆ ಕರ್ನಾಟಕ ರಾಜ್ಯದಿಂದ ಇಡೀ ದೇಶದಲ್ಲಿ ಪಕ್ಷವನ್ನ ಬಲಪಡಿಸುವ ಅನಿವಾರ್ಯತೆ ಇದೆ. ಈ ಹಿಂದೆ ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲೂ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ದಯನೀಯವಾಗಿತ್ತು. ದಿಲ್ಲಿ ಗದ್ದುಗೆಯಿಂದ ಉರುಳಿ ಬಿದ್ದ ಸಂಕಟವಿತ್ತು. ಆ ಸಂದರ್ಭದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದ ಎಸ್.ಎಂ. ಕೃಷ್ಣ ತಮ್ಮಿಂದ ಸಾಧ್ಯವಾದಷ್ಟು ನೆರವನ್ನ ಹರಿಸಿ 2004ರ ಹೊತ್ತಿಗೆ ಕಾಂಗ್ರೆಸ್ ದಿಲ್ಲಿ ಗದ್ದುಗೆ ಹಿಡಿಯಲು ನೆರವಾಗಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಪಕ್ಷಕ್ಕೆ ಶಕ್ತಿ ತುಂಬಲು ಕೆಲ ರಾಜ್ಯಗಳಾದರೂ ಕಾಂಗ್ರೆಸ್ ಕೈಯಲ್ಲಿದ್ವು. ಹೀಗಾಗಿ ಎಸ್.ಎಂ. ಕೃಷ್ಣ ಅವರು ಪಕ್ಷ ಸಂಘಟನೆಗೆ ಮೇಜರ್ ಶೇರ್ ಕೊಟ್ಟರು. ಇನ್ನು ಕೆಲವು ರಾಜ್ಯಗಳಿಂದ ಓಕೆ ಅನ್ನುವಷ್ಟು ಸಶಸ್ತ್ರಗಳು ಸರಬರಾಜಾಗುತ್ತಿದ್ವು. ಆದ್ರೆ ಈಗ ಪರಿಸ್ಥಿತಿ ಎಷ್ಟು ಕಠಿಣವಾಗಿದೆ ಅಂದ್ರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಲು ಕರ್ನಾಟಕವೇ ಒನ್ ಅಂಡ್ ಓನ್ಲಿ ಸ್ಟೇಟು. ಉಳಿದಂತೆ ತೆಲಂಗಾಣ, ಹಿಮಾಚಲ ಪ್ರದೇಶಗಳಂತಹ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆಯಾದ್ರೂ ಅಲ್ಲಿಂದ ನೆರವು ಹರಿದು ಬರುತ್ತಿಲ್ಲ. ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಮಾತೆತ್ತಿದ್ರೆ ತಮ್ಮ ದಾರುಣ ಆರ್ಥಿಕ ಸ್ಥಿತಿಯ ಬಗ್ಗೆ ಮಾತನಾಡುತ್ತಿದ್ದಾರೆ. ಹಿಮಾಚಲ ಪ್ರದೇಶದಲ್ಲಿ ಸರ್ಕಾರ ದುಡ್ಡಿಲ್ಲದೆ ಲಾಟರಿ ಹೊಡೆಯುವ ಪರಿಸ್ಥಿತಿಯಲ್ಲಿದೆ. ಇಂತಹ ಹೊತ್ತಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ರಾಷ್ಟ್ರಮಟ್ಟದಲ್ಲಿ ಕಟ್ಟಲು ಕರ್ನಾಟಕವೇ ಏಕೈಕ ದಾರಿ. ಆದ್ರೆ ಇಲ್ಲಿರೋ ಮತ್ತೊಂದು ಸಮಸ್ಯೆ ಏನಂದ್ರೆ ಹಾಲಿ ಸರ್ಕಾರದ ಅವಧಿ 2028ಕ್ಕೆ ಮುಗಿಯುತ್ತೆ. ಆದ್ರೆ ದಿಲ್ಲಿ ಗದ್ದುಗೆಗಾಗಿ ನಡೆಯುವ ಹೋರಾಟಕ್ಕೆ 2029ರ ಡೆಡ್ಲೈನ್ ಇದೆ. ಅಂದ್ರೆ ಅಲ್ಲಿಯವರೆಗೆ ಕರ್ನಾಟಕದಲ್ಲಿ ಪಕ್ಷ ಅಧಿಕಾರ ಹಿಡಿದಿರಬೇಕು ಅಂದ್ರೆ 2028ರ ವಿಧಾನಸಭಾ ಚುನಾವಣೆಯಲ್ಲೂ ಗೆದ್ದು ಕಾಂಗ್ರೆಸ್ ಅಧಿಕಾರ ಹಿಡಿಯಬೇಕು. ಆದ್ರೆ ಈಗಿರೋ ಸ್ಥಿತಿಯೇ ಮುಂದುವರೆದ್ರೆ 2028ರಲ್ಲಿ ಪಕ್ಷ ಅಧಿಕಾರಕ್ಕೆ ಬರೋದಿರ್ಲಿ, ಅದಕ್ಕೆ ಸಣ್ಣ ಇಮೇಜು ಇಲ್ಲದಂತಾಗುತ್ತೆ. ಹೀಗಾಗಿ ತಮ್ಮ ಸರ್ಕಾರಕ್ಕೆ ಹೊಸ ಇಮೇಜ್ ಬರುವಂತೆ ಮಾಡೋದು siddaramaiah ಲೆಕ್ಕಾಚಾರ. ಹಾಗಂತಲೇ rahul gandhi ಅವರಿಗೆ ಈ ಎಲ್ಲವನ್ನು ವಿವರಿಸಿರೋ cm siddaramaiah Bihar ವಿಧಾನಸಭಾ ಚುನಾವಣೆಯ ನಂತರ ಸಂಪುಟ ಪುನರ್ರಚನೆ ಮಾಡಬೇಕು ಎಂದಿದ್ದಾರೆ. siddaramaiah ಅವರ ಈ ಮಾತಿಗೆ rahul gandhi ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಜೊತೆಗೆ ಪಕ್ಷದ ರಣತಂತ್ರ ನಿಪುಣರು ನೀಡುವ ಸಲಹೆ ಪ್ರಕಾರ ಕೆಲ ಹಿರಿಯ ಸಚಿವರನ್ನ ಸಂಪುಟದಿಂದ ಕೈಬಿಟ್ಟು ಪಕ್ಷದ ಕೆಲಸಕ್ಕೆ ನಿಯೋಜಿಸಬೇಕು ಎಂದಿದ್ದಾರೆ. ಯಾವಾಗ ಸಿದ್ದು ರಾಹುಲ್ ಮಧ್ಯೆ ಇಂತಹ ಮಾತುಕತೆ ನಡೆದಿದೆ ಅನ್ನೋದು ಸಾಬೀತಾಯ್ತು. ಇದಾದ ನಂತರ ಅವರ ಆಪ್ತರ ಪಡೆ ಹೊಸ ಉತ್ಸಾಹದಿಂದ ತಿರುಗಾಡ್ತಿದೆ. ನಂಬರ್ 3, DK CM ಕನಸು ಪೋಸ್ಟ್ಪೋನ್. ಈ ಟರ್ಮ್ ಫುಲ್ siddaramaiah CM ಆಗಿದ್ದು 2028ರಲ್ಲೂ ಕರ್ನಾಟಕದಲ್ಲಿ ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತರೋ ಹೊಣೆ ಹೊತ್ತಿದ್ದಾರೆ. ಹೀಗಾಗಿ DCM dk shivakumar CM ಕನಸು 2028ಕ್ಕೆ ಪೋಸ್ಟ್ಪೋನ್ ಆದಂತಾಗಿದೆ. ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ DCM dk shivakumar cutter ಕಾಂಗ್ರೆಸ್ಸಿಗರು. ಅವರ ಬ್ಲಡ್ ಅಲ್ಲಿ ಕಾಂಗ್ರೆಸ್ ಇದೆ. ಜೊತೆಗೆ ಹೈಕಮಾಂಡ್ ಮಾತನ್ನ ಚಾಚು ತಪ್ಪದೆ ಪಾಲಿಸುವಂತ ನಾಯಕ. ಹೀಗಾಗಿ ಅಧಿಕಾರ ಹಂಚಿಕೆ ವಿಷಯದಲ್ಲಿ ಹೈಕಮಾಂಡ್ ಡಿಕೆಶಿ ಅವರ ಮನವೊಲಿಸುವ ಎಲ್ಲಾ ಸಾಧ್ಯತೆಗಳಿವೆ. 2028ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಡಿಕೆಶಿ ಅವರನ್ನ ಸಿಎಂ ಅಭ್ಯರ್ಥಿ ಅಂತ ಬಿಂಬಿಸಿದ್ರೆ ಅಹಿಂದ ವೋಟ್ಗಳ ಜೊತೆಗೆ ಒಕ್ಕಲಿಗರ ವೋಟ್ಗಳು ಸಾಲಿಡ್ ಆಗಿ ಕಾಂಗ್ರೆಸ್ ಕಡೆ ತಿರುಗೋ ಸಾಧ್ಯತೆ ಇರುತ್ತೆ.
ಹೀಗಾಗಿ DCM dk shivakumar ಕೂಡ 2028ರಲ್ಲಿ ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತರೋಕೆ ಶಕ್ತಿ ಮೀರಿ ಶ್ರಮಿಸ್ತಾರೆ ಅನ್ನೋ ಲೆಕ್ಕಾಚಾರಗಳಿವೆ. ನಂಬರ್ 4, ವೀಕ್ ಆದ್ವ ವಿಪಕ್ಷಗಳು. ರಾಜ್ಯದಲ್ಲಿ ಜೆಡಿಎಸ್ ಸದ್ಯ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಾಗಿದೆ. ಪಕ್ಷದ ಅಸ್ತಿತ್ವಕ್ಕಾಗಿ ಬಿಜೆಪಿ ಬಳಿ ಮಂಡಿಯೂರಿದೆ. ಇಂಥ ಟೈಮಲ್ಲಿ ಪ್ರಬಲ ವಿಪಕ್ಷವಾಗಿ ಬಿಜೆಪಿ ಕಾಂಗ್ರೆಸ್ ಸರ್ಕಾರವನ್ನ ಕಟ್ಟಿ ಹಾಕಬೇಕಿತ್ತು. ಆದ್ರೆ ರಾಜ್ಯ ಬಿಜೆಪಿಯಲ್ಲಿ ಮನೆಯೊಂದು ಹತ್ತಾರು ಬಾಗಿಲುಗಳಾಗಿವೆ. ಅದರಲ್ಲೂ ತಮ್ಮ ವೈಯಕ್ತಿಕ ವರ್ಚಸ್ಸನ್ನ ವೃದ್ಧಿಸಿಕೊಳ್ಳಲು ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ನಡುವೆ ಕೋಲ್ಡ್ ವಾರ್ ನಡೆಯುತ್ತಿದೆ. ಅದು ಇತ್ತೀಚೆಗೆ ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಾದ ಅತಿವೃಷ್ಟಿ ವಿಷಯದಲ್ಲಿ ಜಗಜ್ಜಾಹೀರಾಗಿದೆ. ಹೌದು ವೀಕ್ಷಕರೇ, ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಅತಿವೃಷ್ಟಿಯಾದಾಗ ವಿಜಯೇಂದ್ರ ಅವರು ತಕ್ಷಣ ಎಚ್ಚೆತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರ ಜೊತೆ ಬೀದರ್, ಗುಲ್ಬರ್ಗ, ಯಾದಗಿರಿ, ಕೊಪ್ಪಳ ಜಿಲ್ಲೆಗಳಿಗೆ ಹೋಗಿದ್ರು. ಹೀಗೆ ಹೋದವರು ಅಲ್ಲಿನ ಪರಿಸ್ಥಿತಿಯನ್ನ ನೋಡಿ ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸಿದ್ರು. ಇದಾದ್ಮೇಲೆ ಎಚ್ಚೆತ್ತ ವಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಅಸಲಿಗೆ ಇಂತಹ ಸಂದರ್ಭದಲ್ಲಿ ಮೊದಲು ಎಚ್ಚೆತ್ತುಕೊಳ್ಳಬೇಕಾದಿದ್ದೇ ವಿಪಕ್ಷ ನಾಯಕರು. ಆದ್ರೆ ಅವರು ಎಚ್ಚೆತ್ತುಕೊಳ್ಳುವ ಮುಂಚೆಯೇ ವಿಜಯೇಂದ್ರ ಅತಿವೃಷ್ಟಿ ಪೀಡಿತ ಪ್ರದೇಶಗಳಿಗೆ ಹೋಗಿ ಜನರ ಸಮಸ್ಯೆ ಆಲಿಸಿದ್ದಾರೆ. ಆದ್ರೆ ಈ ಬೆಳವಣಿಗೆ ಬಿಜೆಪಿ ಪಾಳೆಯದಲ್ಲಿ ಚರ್ಚೆಗೆ ಕಾರಣವಾಯಿತಲ್ಲದೆ, ಪರಸ್ಪರ ಹೊಂದಾಣಿಕೆ ಇಲ್ಲದೆ ಕಾರ್ಯನಿರ್ವಹಿಸಿದ್ರೆ ನಾವು ಆಡಳಿತ ಪಕ್ಷಕ್ಕೆ ಕೊಡೋ ಮೆಸೇಜ್ ಏನು ಅಂತ ಚಿಂತೆ ಮಾಡುವಂತೆ ಮಾಡಿದೆ. ಇದೇ ರೀತಿ ಬೆಂಗಳೂರು ಮಹಾನಗರ ಪಾಲಿಕೆಯನ್ನ 5 ಹೋಳುಗಳಾಗಿ ವಿಭಜಿಸಲಾಯಿತು. ಈ ಕುರಿತು ಕಳೆದ ವಾರ ಮುಖ್ಯಮಂತ್ರಿಗಳು ಜಿಬಿಎ ಸಭೆ ಕರೆದಿದ್ರು. ಹೀಗೆ ಮುಖ್ಯಮಂತ್ರಿಗಳು ಕರೆದ ಸಭೆಗೆ ಹೋಗಿ ಪಕ್ಷದ ವಿರೋಧವನ್ನ ದಾಖಲಿಸುವ ಬದಲು ಸಭೆಗೆ ಬಹಿಷ್ಕಾರ ಹಾಕುವ ಕೆಲಸ ಬಿಜೆಪಿಯಿಂದಾಯಿತು. ಹೀಗೆ ಮಾಡುವ ಮೊದಲು ಸಭೆಯಲ್ಲಿ ಭಾಗವಹಿಸಿದ್ರೆ, ತನ್ನ ಅಭಿಪ್ರಾಯವನ್ನ ದಾಖಲಿಸಿದ್ರೆ ಆಟ ಬೇರೆನೇ ಇರ್ತಿತ್ತು. ಆದ್ರೆ ಸಭೆಗೆ ಗೈರು ಹಾಜರಾಗುವ ಮೂಲಕ ಉದ್ದೇಶಪೂರ್ವಕವಾಗಿ ಸರ್ಕಾರಕ್ಕೆ ಬೆಂಬಲ ಕೊಟ್ಟಂತಾಯ್ತು. ಈಗ ಪರಿಸ್ಥಿತಿ ಎಲ್ಲಿಗೆ ತಲುಪಿದೆ ಅಂದ್ರೆ, ಬೆಂಗಳೂರಿನ ಅಭಿವೃದ್ಧಿಯೇ ಬಿಜೆಪಿಗೆ ಬೇಕಾಗಿಲ್ಲ ಅಂತ ಸರ್ಕಾರ ದೂರುತ್ತಿದೆ. ಹೀಗೆ ಒಂದು ಕಡೆಯಿಂದ ತಾನು ದುರ್ಬಲ ಪ್ರತಿಪಕ್ಷ ಅಂತ ತೋರಿಸಿಕೊಳ್ಳುವ ಕೆಲಸ ರಾಜ್ಯ ಬಿಜೆಪಿ ನಾಯಕರಿಂದಾಗುತ್ತಿದ್ರೆ, ಭವಿಷ್ಯದಲ್ಲಿ ನಾವು ಅಧಿಕಾರಕ್ಕೆ ಬರೋದಾದ್ರೂ ಹೇಗೆ ಅನ್ನೋ ಚಿಂತೆ ರಾಜ್ಯ ಬಿಜೆಪಿ ನಾಯಕರನ್ನ ಕಾಡುವಂತೆ ಮಾಡಿದೆ. ಅದೇನೇ ಇದ್ರೂ ಸದ್ಯ siddaramaiah ಸಿಎಂ ಕುರ್ಚಿ ಸೇಫು ಮತ್ತು ರಾಜ್ಯ ಸರ್ಕಾರ ಕೂಡ ಸೇಫ್ ಎನ್ನಲಾಗ್ತಿದೆ. ಇದರ ನಡುವೆ ವಿಪಕ್ಷಗಳು ಸರ್ಕಾರದ ಮೇಲೆ ಏನೇ ಗೂಬೆ ಕೂರಿಸಿದ್ರು ಅವರೊಳಗಿನ ಆಂತರಿಕ ಕಚ್ಚಾಟಗಳು ವಿಪಕ್ಷಗಳು ಮೇಲೇಳದಂತೆ ಮಾಡುತ್ತಿರೋದಂತೂ ಸುಳ್ಳಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.